ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿಯರು ಪ್ರತಿದಿನ ಕೇಳುವಂತಹ ಪ್ರಶ್ನೆ ಏನಂದರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ನಾನು ಕಳೆದ ಎರಡು ಮೂರು ದಿನಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣದ ಕುರಿತು ವಿಡಿಯೋ ಆದರೆ ಮಾಡಿರಲಿಲ್ಲ. ಆದ್ದರಿಂದ ಸಾಕಷ್ಟು ಜನ ಕಮೆಂಟ್ ಮುಖಾಂತರ ಕೇಳ್ತಿದ್ದಾರೆ, ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ನೀವು ಯಾಕೆ ಸಂಕ್ರಾಂತಿ ಹಬ್ಬಕ್ಕೆ ಬಂದಿಲ್ಲ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಈ ಎಲ್ಲ ಕುರಿತು ಈ ವಿಡಿಯೋದಲ್ಲಿ ಮಾತನಾಡೋಣ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗೊಂದು ಲೈಕ್ ಆದರೆ ಕೊಡಿ. ಸೊ ಇದೇ ಥರ ನಿಮಗೆ ಕಂಟಿನ್ಯೂಸ್ ಆದಂಥ ಅಪ್ಡೇಟು ಸಿಗ್ತಾ ಇರುತ್ತೆ. ಹಾಗಾದರೆ ಬನ್ನಿ, ಎಲ್ಲರಿಗೂ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಕೂಡ ಅವ್ರಿಗೂ ಕೂಡ ಒಂದು ಹೃದಯಪೂರ್ವಕ ಧನ್ಯವಾದಗಳು. ಈಗ ಡೈರೆಕ್ಟಾಗಿ ನಾವು ಟಾಪಿಕ್ ಬಗ್ಗೆ ಮಾತಾಡಬೇಡ. ಸೊ ನೀವು ಪ್ರತಿದಿನ ಕೇಳ್ತಾನೆ ಇರ್ತೀರ, ಹದಿನಾರನೇ ಕಂತಿನ ಹಣ ಯಾಕೆ ಬಂದಿಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಹಣ ಬರುತ್ತೆ ಅಂತ ಹೇಳಿದ್ರಿ, ಈಗ ಯಾಕೆ ಬರ್ತಿಲ್ಲ ಅಂತ ಕೂಡ ನೀವು ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ನಾವು ಸಂಕ್ರಾಂತಿ ಹಬ್ಬಕ್ಕೆ ಹದಿನಾರನೇ ಕಂತಿನ ಹಣ ಬರುತ್ತೆ ಅಂತ ಯಾಕೆ ಹೇಳಿದ್ವಿ ಅಂದರೆ, ಇಲ್ಲಿ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು ಹದಿನಾರನೇ ಕಂತಿನ ಹಣ ನಿಮಗೆ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ ಅಂತ. ಮತ್ತು ಚಂದ್ರಭೂಪಾಲ್ ಅವರು ಕೂಡ ತಿಳಿಸಿದರು, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ ಅಂತ. ಆದರೆ ಹಣ ಆದರೆ ಬಂದಿಲ್ಲ. ಈ ಸಂಕ್ರಾಂತಿ ಹಬ್ಬದ ದಿನ ನಾನು ನಡೀತು ಏನಂತಂದರೆ ನಿಮಗೆ ಗೊತ್ತಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಪಘಾತ ಆಗಿರೋದ್ರಿಂದ, ಆ ವಿಷಯದಿಂದ ನಡೆದಿರೋದ್ರಿಂದ ಇಲ್ಲಿ ಹದಿನಾರನೇ ಕಂತಿನ ಹಣ ಸ್ವಲ್ಪ ನಿಮಗೆ ಲೇಟ್ ಆಗ್ತಿದೆ ಸ್ನೇಹಿತರ. ಈ ಕುರಿತು ಬೇರೆ ಅಧಿಕಾರಿಗಳು ಅವರೆಲ್ಲ ಏನು ಹೇಳ್ತಿದ್ದಾರೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ ನೋಡಿ. ಗೃಹಲಕ್ಷ್ಮಿ ಯೋಜನೆಗೆ ತಾಂತ್ರಿಕ ತೊಂದರೆ, ಹಣ ವಿಳಂಬಕ್ಕೆ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಕೆಲವು ತಾಂತ್ರಿಕ ತೊಂದರೆಯಿಂದ ಸಮಸ್ಯೆಯಾಗಿದೆಯೇ ಹೊರತು ಕಳೆದ ಎರಡು ಮೂರು ತಿಂಗಳುಗಳ ಹಣ ಒಟ್ಟಿಗೆ ಖಾತೆಗೆ ಜಮೆಯಾಗಲಿದೆ ಎಂದು ಇಲ್ಲಿ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರು ಕೂಡ ಭರವಸೆ ಆದರೆ ಕೊಟ್ಟಿರುವಂಥದ್ದು ಸ್ನೇಹಿತರೆ. ಏನಿದೆ ಈ ಕುರಿತು ಕೂಡ ಅಂದರೆ ಕೊಡಗಿನ ಪಟ್ಟಣದ ಶಾಸಕರ ಕಚೇರಿಯಲ್ಲಿ ನಡೆದ ಅಂದರೆ ಸುದ್ದಿಗೋಷ್ಠಿಯಲ್ಲಿ ಏನಿದೆ ಮಾತನಾಡಿದವರು, ಐದು ಗ್ಯಾರಂಟಿ ಏನಿದೆ ಪ್ರಯೋಜನವನ್ನು ಅವರು ಹೇಳ್ತಿರೋಂಥ ಪಡೆಯುತ್ತಿರುವ ಪ್ರತಿ ಕುಟುಂಬಕ್ಕೆ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿಗಳ ಖರ್ಚನ್ನು ಸರ್ಕಾರ ಭರಿಸುತ್ತಿದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಕೆಲವು ತಾಂತ್ರಿಕ ತೊಂದರೆಯಿಂದ ಸಮಸ್ಯೆಯಾಗಿದೆ ಹೊರತು ಕಳೆದ ಮೂರು ತಿಂಗಳುಗಳ ಆರು ಸಾವಿರ ರು ಹಣ ಒಟ್ಟಿಗೆ ಜಮೆಯಾಗಲಿದೆ ಎಂಬ ವಿಶ್ವಾಸ ಆದರೆ ವ್ಯಕ್ತಪಡಿಸಿದ್ದಾರೆ. ಕೆಲವರು ಹೇಳ್ತಿದ್ದಾರೆ ನಮಗೆ ಹದಿನೈದನೇ ಕಂತಿನ ಹಣ ಬಂದಿಲ್ಲ, ಈಗ ಹದಿನಾರನೇ ಕಂತಿನ ಹಣನೂ ಬಂದಿಲ್ಲ, ಇನ್ನೇನು ಹದಿನೇಳನೇ ಕಂತಿನ ಹಣಕ್ಕೆ ಟೈಮ್ ಆಗಿದೆ, ಆದರೆ ಹದಿನೇಳನೇ ಕಂತಿನ ಹಣ ಕೂಡ ಬರುತ್ತೋ ಇಲ್ವೋ ಅನ್ನುವಂಥದ್ದು ನಂಬಿಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಒಟ್ಟಿಗೆ ಮೂರು ತಿಂಗಳ ಹಣ ಆದರೆ ಆರು ಸಾವಿರ ಹಣ ಆದರೆ ನಿಮ್ಮ ನಿಮ್ಮ ಖಾತೆಗಳಿಗೆ ಬಂದು ಜಮೆಯಾಗಲಿದೆ. ಸ್ನೇಹಿತರೆ, ಇಲ್ಲಿ ಇವರು ಹೇಳೋ ಪ್ರಕಾರ ನಿಮಗೆ ಒಟ್ಟಿಗೆ ಹಣ ಆದರೆ ನಿಮ್ಮ ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗಲಿದೆ. ಈಗ ನೀವೆಲ್ಲರೂ ಪ್ರಶ್ನೆಯನ್ನು ಕೇಳಿ ಕೇಳ್ತೀರಾ, ನೀವೇನು ಕೇಳ್ತೀರಾ ಅಂದರೆ, ಈಗ ಹಾಗಾದರೆ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ನಮಗೆ ಬಂದಿಲ್ಲ, ಈಗ ನಮಗೆ ಹದಿನೈದನೇ ಕಂತಿನ ಹಣವರೆಗೂ ಕರೆಕ್ಟಾಗಿ ಬಂದಿದೆ, ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಹೇಳ್ತೀರಾ. ಫಲಾನುಭವಿಗಳು ಈಗ ನಿಮಗೆ ಹದಿನಾರನೇ ಹದಿನೇಳು ಕಂತಿನ ಹಣ ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ಹಣ ಆದರೆ ನಿಮ್ಮ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸ್ನೇಹಿತರೆ, ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಇದು ಅವರು ಭರವಸೆ ಕೊಟ್ಟು ಅಂದರೆ ಕೊಡ್ತಿರುವಂಥದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗುಣಮುಖರು ಆದಮೇಲೆ ಅವರು ಏನು ಸಮಸ್ಯೆ ಆಗಿದೆ ಏನು ಅಂತ ಬಂದು ನೋಡಿ, ನಿಮಗೆ ಹಣ ಏನಾದರೂ ಬಂದಿಲ್ಲ ಅಂದರೆ ನಿಮಗೆ ಈ ಸಮಸ್ಯೆನ ಏನಾಗಿದೆ ಅದನ್ನು ನೋಡಿಬಿಟ್ಟು ನಿಮಗೆ ಅಂದು ಆದರೂ ಪರಿಹಾರನ ಕೊಟ್ಟು ನಿಮ್ಮ ನಿಮ್ಮ ಖಾತೆಗಳಿಗೆ ಹಣವನ್ನು ಅವರು ಜಮಾ ಮಾಡ್ತೀವಿ ಅಂತ ಕೂಡ ಈ ರೀತಿಯಾಗಿ ಮಾತಾಡ್ತಾರೆ ಸ್ನೇಹಿತರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಟೈಮಲ್ಲಿ ನೀವೆಲ್ಲರೂ ತಾಳ್ಮೆಯಿಂದ ಇರಬೇಕು. ನೀವೆಲ್ಲರೂ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಬರುತ್ತೆ. ಲಕ್ಷ್ಮಿ ಅವರು ಬೇಗ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬೇಗ ಗುಣಮುಖರಾಗಿ ಬಂದು ಅವರು ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಾರೆ. ಏನಾದರೂ ಪೆಂಡಿಂಗ್ ಹಣ ಇದ್ದರೆ ಆ ಪೆಂಡಿಂಗ್ ಹಣ ಕೂಡ ನಿಮಗೆ ಅತಿ ಶೀಘ್ರದಲ್ಲೇ ಕೂಡ ಬರುತ್ತೆ ಅಂತ ಕೂಡ ಅವರು ಹೇಳಿದ್ದಾರೆ. ಸೊ ನೀವು ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಸೊ ಹೀಗೆ ಹೇಳ್ದಂಗೆ ಅವ್ರಿಗೆ ಸ್ವಲ್ಪ ಆಘಾತ ಆಗಿರೋದ್ರಿಂದ ಸ್ವಲ್ಪ ಸುಧಾರಿಸ್ಕೋಬೇಕಾಗತ್ತೆ. ಸೊ ನೀವೆಲ್ಲರೂ ಕೂಡ ವೆಯ್ಟ್ ಮಾಡಿ. ಸೊ ಹಾಗೆ ಅಂತ ಹೇಳ್ತಾ ಎಲ್ಲರೂ ಕೂಡ ಇದೇ ರೀತಿ ತಾಳ್ಮೆಯಿಂದ ಇರೋದ್ರಿಂದ ಒಟ್ಟಿಗೆ ಹಣ ಹಾಕ್ತೀನಂತ ಹೇಳಿದ್ದಾರೆ. ಸೊ ತಾಳ್ಮೆಯಿಂದ ಇರೋಣ, ನೋಡೋಣ ಯಾವಾಗ ಬರುತ್ತೆ ಅಂತ ಅಷ್ಟು ಇನ್ಫಾರ್ಮೇಷನ್ ನಾವು ಕೊಡ್ಬೋದು. ಸೊ ನೆಕ್ಸ್ಟ್ ಏನಾಗುತ್ತೆ ಅಂತ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಇದೇ ಥರ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ, ನಿಮಗೆ ಕಂಟಿನ್ಯೂಸ್ ಆಗಿ ಅಪ್ಡೇಟು ಬರ್ತಾ ಇರುತ್ತೆ. Thank you so much.